Hi beautiful divine soul, welcome to Silver Line. ಇದು ಪಿಕ್ ಎ ಪೈಲ್ ರೀಡಿಂಗ್. ನನ್ನನ್ನು ಕ್ಷಮಿಸು ಅಂದ್ರೆ ಕ್ಷಮಾಪಣೆ ಕೇಳ್ಕೊಂಡು ಯಾರು ಬರ್ತಿದ್ದಾರೆ ಅಂತ ಹೇಳಿದ್ದು. ವಾಪಸ್ ಬರ್ಬೋದು ಅಥವಾ ನಿಮ್ಮ ಹತ್ರ ಕ್ಷಮಾಪಣೆ ಕೇಳಲಿಕ್ಕೆ ಯಾರಾದ್ರೂ ಬರ್ಬೋದು. ಸೊ ಇದು ಪಿಕ್ ಎ ಪೈಲ್ ಇರ್ತದೆ. Pile number one, pile number two, pile number three. Time stamp description box ಅಲ್ಲಿ ಹಾಕಿರ್ತೇನೆ. ಸಬ್ಸ್ಕ್ರೈಬರ್ ಲೈಕ್ ಮಾಡಿದವರಿಗೆ special thank you. Reading start ಮಾಡ್ತಿದ್ದೇನೆ. Welcome to pile number one. ನನ್ನನ್ನು ಕ್ಷಮಿಸು ಅಥವಾ ಕ್ಷಮಾಪಣೆ ಕೇಳ್ಕೊಂಡು ಯಾರು ಬರ್ತಿದ್ದಾರೆ ಅಂತ ಹೇಳಿ ನೋಡುವ. Pile number one. Card automatic ಆಗಿ ಬಂತು. ತುಂಬಾ ಸ್ಟ್ರಾಂಗ್ ಎನರ್ಜಿ ಇದೆ ಪೈಲ್ ನಂಬರ್ ಒನ್. ಇವರು ನಿಮ್ದು ಪಾರ್ಟ್ನರ್ ಇರ್ಬೋದು, ನಿಮ್ಮ ಗಂಡ ಅಥವಾ ಹೆಂಡತಿ ಇರ್ಬೋದು, ಅಥವಾ ನಿಮ್ದು ಲವರ್ ಇರ್ಬೋದು, ಅಥವಾ ಎಕ್ಸ್ ಪರ್ಸನ್ ಇರ್ಬೋದು, ಅಥವಾ ಇಲ್ಲಿ ಕೆಲವರು ಟ್ವಿನ್ ಫ್ಲೇಮ್ಸ್ ಇದ್ರೂ ಇರ್ಬೋದು. ನೀವು ಇವರು ಬಂದು ರಿಯೂನಿಯನ್ ಆಗ್ಲಿಕ್ಕೆ ನೋಡ್ತಿದ್ದಾರೆ. ಇವ್ರ ಪಾರ್ಟ್ನರ್ ಬಂದು ನಿಮ್ಗೆ ಕಮಿಟ್ಮೆಂಟ್ ಕೊಡ್ತಾರೆ, ನಿಮ್ಮ ಹತ್ರ ಕ್ಷಮಾಪಣೆ ಕೇಳ್ತಾರೆ. ಈಗ ಇವ್ರಿಗೆ ತುಂಬಾ ಮನಸ್ಸಲ್ಲಿ ದುಃಖ ಇದೆ ಅಂದ್ರೆ ಇವ್ರು ನಿಮ್ಮನ್ನು ಒಬ್ರನ್ನೇ ಬಿಟ್ಟು ಹೋಗಿದ್ದಾರೆ. ಕೆಲವು ಕಷ್ಟದ ಟೈಮಲ್ಲಿ ಇರ್ಬೋದು, ಅಥವಾ ನಿಮ್ಗೆ ಹೇಳದನೆ ಇವ್ರು ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ. ಸೊ ಅದ್ರ ಬಗ್ಗೆ ಈಗ ನಿಮ್ಗೆ ಕ್ಲಾರಿಟಿ ಕೊಡ್ತಿದ್ದಾರೆ. ಒಂದು ಪವರ್ಫುಲ್ ಬಿಗಿನಿಂಗ್ ಸ್ಟಾರ್ಟ್ ಮಾಡ್ಲಿಕ್ಕೆ ನೋಡ್ತಿದ್ದಾರೆ. ಸೊ ಅವರಿಗೆ ರಿಲೇಶನ್ಶಿಪ್ ಬಗ್ಗೆ ಈಗ ಕ್ಲಾರಿಟಿ ಬಂದಿದೆ. ಅವರಿಗೆ ಒಂದು ಸ್ಟ್ರೆಂತ್ ಅಂಡ್ ಸ್ಟೆಬಿಲಿಟಿ ಸಹ ಬಂದಿದೆ ರಿಲೇಶನ್ಶಿಪ್ ಅಲ್ಲಿ. ಬಂದು ಯಾಕೆ ಬರ್ತಿದ್ದಾರೆ? ಸೊ ಇಲ್ಲಿ ಎಂಪರರ್ ಮತ್ತೆ ಕ್ವೀನ್ ಬಂದಿದೆ. ಸೊ ಇದು ಮ್ಯಾರೇಜ್ ಪರ್ಪಸ್ ಇರ್ಬೋದು ಕೆಲವರಿಗೆ. ನಿಮ್ದು ರಿಯೂನಿಯನ್ ಆಗಿ ಕಮಿಟ್ಮೆಂಟ್ ಕೊಟ್ಟು ಇವರು ಆ ಮದುವೆ ಆಗ್ಬೋದು. ನಿಮ್ದು ಇವ್ರದ್ದು ಒಂದು ಆಫರ್ ಇದೆ. ಅದ್ರ ಜೊತೆಗೆ ನಿಮ್ಗೆ ಇವರೊಂದು ಏನಾದ್ರೂ ಒಂದು ಆಫರ್ ಮಾಡ್ ಮಾಡ್ಬೋದು. ನಿಮ್ಗೆ ಬಿಸ್ನೆಸ್ ಆಫರ್ ಇರ್ಬೋದು. ಇವರು ನಿಮ್ಮನ್ನೊಂಥರ ಎಂಪರರ್ ರೋಲಿಗೆ ನೋಡ್ಲಿಕ್ಕೆ ಇಷ್ಟಪಡ್ತಾರೆ. ಅಂದ್ರೆ ತುಂಬಾ ಇವ್ರು ನೀವು ತುಂಬಾ ಸ್ಟ್ರಾಂಗ್ ಪರ್ಸನ್, ಅಂದ್ರೆ ನಿಮ್ಮಲ್ಲಿ ಎಲ್ಲಾ ಕ್ವಾಲಿಟೀಸ್ ಇದೆ. ನೀವು ತುಂಬಾ ಅಂದ್ರೆ ರಾಣಿ ತರ. ನಿಮ್ಮ ಹತ್ರ ನೀವು ಫೈನಾನ್ಸ್ ರಿಚ್ ಇರ್ಬೋದು, ಪ್ಲಸ್ ನಿಮ್ಮಲ್ಲಿ ಕ್ರಿಯೇಟಿವಿಟಿ ಇದ್ದಿರ್ಬೋದು, ಆ ನಿಮ್ಮಲ್ಲಿ ಎಲ್ಲಾನು ಸ್ಟೆಬಿಲಿಟಿ ಇರ್ಬೋದು. ಯಾವ ಕಾರಣಕ್ಕೋಸ್ಕರ ಬರ್ತಿದ್ದಾರೆ ನೋಡುವ.
ಇವರು ನಿಮ್ದು ಎಕ್ಸ್ ಹೀಲ್ ಆಗಿ ವಾಪಸ್ ಬರ್ತಿದ್ದಾರೆ. ಚೈಲ್ಡ್ಹುಡ್ ಫ್ರೆಂಡ್ ಇದ್ದಾರೆ ಕೆಲವರಿಗೆ. ಕಾರಣ ಇವರು ಸೆಕೆಂಡ್ ಚಾನ್ಸ್ ತಗೊಳ್ಳಿದ್ದಾರೆ. ಇವ್ರಿಗೆ ಏನೋ ಒಂದು ಸತ್ಯ ಗೊತ್ತಾಗಿದೆ ನಿಮ್ಮ ಬಗ್ಗೆ. ಅಂದ್ರೆ ಈ ಜರ್ನಿ ಬಗ್ಗೆ ಇರ್ಬೋದು ಅಥವಾ ನಿಮ್ಮ ಬಗ್ಗೆ ಇದ್ದಿರ್ಬೋದು, ಒಂದು ನಿಗೂಢ ರಹಸ್ಯ ಗೊತ್ತಾಗಿದೆ. ಸೊ ಇದು ನಿಮ್ಗೆ ಈ- ಈ ರಹಸ್ಯ ನಿಮ್ಗೆ ಗೊತ್ತಿರ್ಬೋದು, ಗೊತ್ತಿಲ್ದೇನೆ ಇದ್ದಿರ್ಬೋದು. ಸೊ ನಿಮ್ಮನ್ನು ಒಂದು ಸಕ್ಸಸ್ ಕಡೆ ಕರ್ಕೊಂಡು ಹೋಗ್ತಾರೆ ಇವರು. ಬ್ಯಾಲೆನ್ಸ್ ಮಾಡ್ಕೊಂಡು ಬರ್ತಿದ್ದಾರೆ. ಬಂದು ಇವರು ತುಂಬಾನೇ ಫೈನಾನ್ಸ್ ಅಲ್ಲಿ ಈಗ, ಅಂದ್ರೆ ಫೈನಾನ್ಸ್ ಅವರು ತುಂಬಾ ಅವರು ಇಷ್ಟು ತನಕ ಅವರ ಮೈಂಡ್ ಎಲ್ಲ ಫೈನಾನ್ಸ್ ಕಡೆನೇ ಇತ್ತು. ಸೊ ಇವ್ರ ಜೀವನದಲ್ಲಿ ಒಂದು ಮೇಜರ್ ಕಾರ್ಮಿಕ್ ಎಂಡ್ ಆಗಿದೆ. ಇವ್ರ ಜೀವನದಲ್ಲಿ ಒಂದು ಮೇಜರ್ ಕರ್ಮ ಕ್ಲಿಯರ್ ಮಾಡ್ಕೊಂಡು ಸೆಕೆಂಡ್ ಚಾನ್ಸ್ ತಕೊಂಡು ನಿಮ್ಮ ಹತ್ರ ರಿಯೂನಿಯನ್ಗೋಸ್ಕರ ಬರ್ತಿದ್ದಾರೆ. ಇವರು ಧರ್ಮಗುರು ಇರ್ಬೋದು ಬರ್ತಿರೋರು, ನೀವು ಅಥವಾ ಅವ್ರು ಇರ್ಬೋದು. ಇಲ್ಲಿ ತುಂಬಾ ಮೇಜರ್ ಚೇಂಜಸ್ ಇದೆ ಈ ಕಾರ್ಡ್ ಅಲ್ಲಿ. ಸ್ಪಿರಿಚುವಲ್ ಜರ್ನಿಯಲ್ಲಿ ಇದ್ದೀರಿ ಕಾರ್ಡ್ ಕೆಲವರು. ನಿಮ್ಗೆ ಏನೋ ಮೆಸೇಜ್ ಮಾಡ್ಬೋದು ಅಥವಾ ಕಾಲ್ ಬರ್ಬೋದು. ನಿಮ್ಗೆ ಏನಾದ್ರೂ ಇವರು ಮೆಸೇಜ್ ಕಳಿಸ್ಬೋದು. ಇವ್ರು ಬಂದ ನಂತರ ನಿಮ್ಮ ರಿಯಾಕ್ಷನ್. ನೀವು ಒಬ್ರೇ ಇದ್ದಿರ್ಬೋದು ಈಗ, ಒಬ್ರೇ ನಿಮ್ಮ ಜೀವನ ತುಂಬಾನೇ ಸ್ಟ್ರಗಲ್ ಮಾಡ್ತಿರ್ಬೋದು. ಇವ್ರು ಬಂದಾಗ ಇವರು ಸಡನ್ ಬರ್ತಾರೆ, ಅನ್ಎಕ್ಸ್ಪೆಕ್ಟೆಡ್ ಆಗಿ ನಿಮ್ಗೆ ಶಾಕ್ ಆಗ್ತದೆ. ಅಂದ್ರೆ ನೀವು ಹೇಗೋ ಅಡ್ಜಸ್ಟ್ ಮಾಡ್ಕೊಂಡು ನಿಮ್ ಜೀವನದಲ್ಲಿ ಎಲ್ಲ ಹೊಂದಾಣಿಕೆ ಮಾಡ್ಕೊಂಡು, ತುಂಬಾ ಕಷ್ಟ ಪಡ್ಕೊಂಡು ಹೊಂದಾಣಿಕೆ ಮಾಡ್ಕೊಂಡು ಜೀವನವನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಮುಂದೆ ಹೋಗ್ತಿರ್ಬೋದು. ಅಂದ್ರೆ ನಿಮ್ಗೊಂದೀಗ ಕ್ಲಾರಿಟಿ ಬಂದಿದೆ ನಿಮ್ಮ ಲೈಫ್ ಬಗ್ಗೆ. ಸೊ ಇವರು ಸಡನ್ ಬರ್ತಾರೆ ನಿಮ್ಗೆ. ಸಡನ್ ಬಂದು ಆ, ನಿಮ್ಗೆ ಇವರು ಮ್ಯಾರೇಜ್ ಆಫರ್ ಕೊಡ್ಬೋದು, ಪ್ಲಸ್ ಫೈನಾನ್ಸ್ ಅಥವಾ ಕೆರಿಯರ್ ಆಫರ್ ಕೊಡ್ಬೋದು. ಇವ್ರು ಬಂದು ನಿಮ್ದು ಇವ್ರದ್ದೊಂದು ಸ್ಪಿರಿಚುವಲ್ ಜರ್ನಿ ಸ್ಟಾರ್ಟ್ ಆಗ್ಬೋದು ಕೆಲವರದ್ದು. ಪೈಲ್ ನಂಬರ್ ಒನ್ ಸೆಲೆಕ್ಟ್ ಮಾಡಿದವರದ್ದು. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you. Welcome to pile number two. ಯಾರು ಸ್ಟ್ರಾಬೆರಿ ಚಾಯ್ಸ್ ಮಾಡಿದ್ದೀರಾ, ನಿಮ್ ಜೀವನದಲ್ಲಿ ಯಾರು ಕ್ಷಮೆ ಕೇಳಲಿಕ್ಕೆ ಬರ್ತಿದ್ದಾರೆ ಅಂತ ಹೇಳಿ ನೋಡುವ. ಕ್ಷಮಾಪಣೆ ಇದೊಂಥರ ನನ್ನನ್ನು ಕ್ಷಮಿಸು ಅಂತ ಹೇಳಿ. Pile number two.
Ace of Cups. ಇವರು ತುಂಬಾ ಪವರ್ಫುಲ್ ಬಿಗಿನಿಂಗ್ ಸ್ಟಾರ್ಟ್ ಮಾಡ್ಲಿಕ್ಕೆ ಬರ್ತಿದ್ದಾರೆ ಈ ವ್ಯಕ್ತಿ. ಇವರು ನಿಮ್ಮ ಹಸ್ಬೆಂಡ್ ಅಥವಾ ವೈಫ್ ಇರ್ಬೋದು, ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ ಇರ್ಬೋದು, ಅಥವಾ ನಿಮ್ಗಿಂತ ಉನ್ನತ ಸ್ಥಾನದಲ್ಲಿರೋ ಕೆಲವರಿಗೆ ಇವರು ನಿಮ್ಗಿಂತ ಉನ್ನತ ಸ್ಥಾನದಲ್ಲಿದ್ದಾರೆ. ಅಂದ್ರೆ ಬೇರೆಯವರಿಗೆ ಟೀಚ್ ಮಾಡುವವರು ಇರ್ಬೋದು, ಒಂದು ಧರ್ಮಗುರು ಇರ್ಬೋದು, ಅಥವಾ ಏನೋ ಒಂದು ಹುದ್ದೆಯಲ್ಲಿ ಅಥವಾ ವಿದ್ಯೆಯಲ್ಲಿ ಇವರು ಎರಡರಲ್ಲೂ ಉನ್ನತ ಸ್ಥಾನದಲ್ಲಿ ಇರ್ಬೋದು. ಇವರಿಗೊಂದು ಪವರ್ಫುಲ್ ಒಂದು ಬಿಗಿನಿಂಗ್ ಸ್ಟಾರ್ಟ್ ಮಾಡ್ಬೇಕು ನಿಮ್ ಜೊತೆ ಅಂತ ಹೇಳಿ ಬರ್ತಿದ್ದಾರೆ. ಇನ್ ಕೆಲವರಿಗೆ ಇವ್ರು ಬಂದು, ಈ ಪರ್ಸನ್ ಬಂದು ನಿಮ್ಮನ್ನು ವಾಪಸ್ ನಿಮ್ಗೆ ಆಫರ್ ಕೊಡ್ಬೋದು, ಒಂದು ಪವರ್ಫುಲ್ ಆಫರ್ ಕೊಡ್ತಿದ್ದಾರೆ ಇವ್ರು ವಾಪಸ್ ಬಂದು. ಒಂದು ಇದು ಕೆಲವರದ್ದು ಲವ್ ಆಫರ್ ಇರ್ಬೋದು. ಇವ್ರು ಕಮಿಟ್ಮೆಂಟ್ ಬಂದು ಕಮಿಟ್ಮೆಂಟ್ ಕೊಟ್ಟು ಒಂದು ಹೊಸ ಬಿಗಿನಿಂಗ್ ಸ್ಟಾರ್ಟ್ ಆಗ್ತದೆ ನಿಮ್ದು ಲವ್ ರಿಲೇಶನ್ಶಿಪ್ ಅಲ್ಲಿ. ಮ್ಯಾರೇಜ್ ಆಗ್ಬೋದು, ಲವ್ ಮ್ಯಾರೇಜ್ ಇದೆ ಇಲ್ಲಿ. ಸೊ ಇದೊಂಥರ ನಿಮ್ ಜೀವನ ಒಂದು ಹೊಸ ರೀತಿಯಲ್ಲೇ ಬದಲಾಗ್ತದೆ ಅಂತ ಹೇಳ್ಬೋದು. ಇವ್ರು ವಾಪಸ್ ಬಂದ ನಂತರ ನಿಮ್ದು ಲೈಫ್ ಒಂಥರ ತ್ರೀ ಸಿಕ್ಸ್ಟಿ ಡಿಗ್ರಿ ಚೇಂಜ್ ಆಗ್ಬೋದು, ಒಂದು ಹೊಸ ಬಿಗಿನಿಂಗ್ ಕಡೆ ಹೋಗ್ತಾ ಇದೆ. Knight of Cups. So ಇವ್ರು ಬಂದು ನಿಮ್ಗೆ ಫೈನಾನ್ಷಿಯಲಿ ಸ್ಟೆಬಿಲಿಟಿ ಕೊಡ್ತಾರೆ, ಒಂದು ಆಫರ್ ಕೊಡ್ತಾರೆ. ಪ್ಲಸ್ ನಿಮ್ಗೆ ಇಮೋಷನಲ್ ಸ್ಟೆಬಿಲಿಟಿ ಸಹ ಬರ್ತದೆ ಇವ್ರು ಬಂದ್ಮೇಲೆ. ತುಂಬಾನೇ ಫೈನಾನ್ಸ್ ಪ್ರಾಬ್ಲಮ್ ಇದ್ದಿರ್ಬೋದು ನಿಮ್ಗೆ. ಇಲ್ಲಿ ಒಂದು ಹೊಸ ಬಿಗಿನಿಂಗ್ ಸ್ಟಾರ್ಟ್ ಆಗ್ತಿದೆ ನಿಮ್ ಜೀವನದಲ್ಲಿ, ಒಂದು ಪವರ್ಫುಲ್ ಬಿಗಿನಿಂಗ್ ಇದು. ಇವ್ರು ಬಂದು ನಿಮ್ ಜೊತೆ ಒಂದು ಪವರ್ಫುಲ್ ಬಿಗಿನಿಂಗ್ ಮಾಡ್ತಿದ್ದಾರೆ. ಕೆಲವರಿಗೆ ಇವರು ನಿಮ್ಮ ಲವ್ ರಿಲೇಶನ್ಶಿಪ್ ಅಲ್ಲಿ ಇರ್ಬೋದು, ಕೆಲವರಿಗೆ ಯಾರು ಇನ್ ಕೆಲವರಿಗೆ ಆ, ಈ ವ್ಯಕ್ತಿ ನಿಮ್ದು ಫ್ಯಾಮಿಲಿಗೆ ಸಂಬಂಧಪಟ್ಟವರು ಇರ್ಬೋದು, ಸೊ ನಿಮ್ಗಿಂತ ವಯಸ್ಸಲ್ಲಿ ದೊಡ್ಡವರು ಇರ್ಬೋದು. ಇವರು ಸೆಕೆಂಡ್ ಚಾನ್ಸ್ ತಕೊಂಡ್ ಬರ್ತಿದ್ದಾರೆ ನಿಮ್ಮ ಹತ್ರ, ಈಕ್ವಲ್ ಗಿವ್ ಅಂಡ್ ಟೇಕ್ ಮಾಡ್ಬೇಕು ಅಂತ ಹೇಳಿ ಬರ್ತಿದ್ದಾರೆ. ಸೊ ಇವ್ರಿಗೇನೋ ಈ ಹಿಂದೆ ನಿಮ್ ಬಗ್ಗೆ ಕನ್ಫ್ಯೂಷನ್ ಇತ್ತು ಇವರಿಗೆ, ಅಂದ್ರೆ ಆ ನಿಮ್ಮ ಹತ್ರ ಕ್ಷಮೆ ಕೇಳ್ಬೇಕಾ ಬೇಡವಾ ಅಂತ ಹೇಳಿ. ಆದ್ರೆ ಒಂದು ಸತ್ಯ ಗೊತ್ತಾಗಿದೆ ಇವರಿಗೆ, ನಿಮ್ಮ ಬಗ್ಗೆ ಒಂದು ಸತ್ಯ ಗೊತ್ತಾಗಿ ಇವರು ವಾಪಸ್ ಬಂದು, ಅಂದ್ರೆ ಇಷ್ಟು ತನಕ ನಿಮ್ ನಿಮ್ ಮೇಲೆ ಇವರಿಗೆ ತಪ್ಪು ಅಭಿಪ್ರಾಯ ಇದ್ದಿರ್ಬೋದು ನಿಮ್ಮ ಬಗ್ಗೆ. ಈ ವ್ಯಕ್ತಿಗೆ ತುಂಬಾನೇ ತಪ್ಪು ಅಭಿಪ್ರಾಯ ಇತ್ತು. ಸೊ ಈಗ ಸತ್ಯ ಗೊತ್ತಾಗಿ ವಾಪಸ್ ಬರ್ತಿದ್ದಾರೆ ಅವರಿಗೆ. ಇವರು ನಿಮ್ಮ ಹತ್ರ ಕ್ಷಮೆ ಕೇಳ್ಬೋದು ಅಥವಾ ನಿಮ್ಗೆ ಫೋನ್ ಫೋನ್ ಮಾಡಿ ಕ್ಷಮೆ ಕೇಳ್ಬೋದು ಕೆಲವರಿಗೆ.
ಇವ್ರಿಗೊಂದು ಕ್ಲಾರಿಟಿ ಬಂದಿದೆ, ಥಿಂಕಿಂಗ್ ಅಲ್ಲಿ ಕ್ಲಾರಿಟಿ ಬಂದಿದೆ. ಇಷ್ಟ ತನಕ ಇವರಿಗೆ ಅಂದ್ರೆ ಒಂಥರ ಪರದೆ ಹಿಂದೆ ಇದ್ದಾಗ ಇದ್ದಿರ್ಬೋದು ಈ ಸತ್ಯ, ಈ ವ್ಯಕ್ತಿಗೆ ಈ ಸತ್ಯ ಪರದೆ ಹಿಂದೆ ಗೊತ್ತಿದ್ದಾಗ ಇದ್ದಿರ್ಬೋದು. ಒಂದು ಕರ್ಮ ಕ್ಲಿಯರ್ ಇರ್ಬೋದು, ನಿಮ್ಗೂ ಅವರಿಗೂ ಕರ್ಮ ಕ್ಲಿಯರ್ ಇರ್ಬೋದು. ಸೊ ಈಗ ನಿಮ್ ಜೀವನದಲ್ಲಿ ಒಂದು ನ್ಯಾಯ ಬರ್ತಿದೆ, ಜಸ್ಟಿಸ್. ಇಲ್ಲಿ ಜಸ್ಟಿಸ್ ತುಂಬಾನೇ ಇದೆ, ಕ್ಲಾರಿಟಿ ಮತ್ತೆ ಜಸ್ಟಿಸ್ ನಿಮ್ ಲೈಫ್ ಅಲ್ಲಿ ಒಂದು ನಿಮ್ಗೆ ಸಕ್ಸಸ್ ಅಂತಲೇ ಹೇಳ್ಬೋದು. ಇದು ನಿಮ್ಗೆ ಒಂದು ಇದರಿಂದ ನಿಮ್ಗೆ ಅಂದ್ರೆ ನೀವು ನಿಮ್ಮ ಅಂದ್ರೆ ನಿಮ್ಮ ಮೇಲಿರುವ ಕಳಂಕ ಹೋಗ್ತದಂತಲೇ ಹೇಳ್ಬೋದು. ಅಂದ್ರೆ ಏನ್ ಇವ್ರ ಮೇಲೆ ತಪ್ಪು ಅಭಿಪ್ರಾಯ ಇಟ್ಟಿದ್ರ, ಸೊ ಇದರಿಂದಾಗಿ ನಿಮ್ಗೆ ಒಂಥರ ಮನಸ್ಸಿಗೆ ಖುಷಿ ಅಂತ ಅನಿಸ್ಬೋದು. ಇನ್ ಕೆಲವರಿಗೆ ನಿಮ್ಮ ಚೈಲ್ಡ್ಹುಡ್ ಫ್ರೆಂಡ್ ಇರ್ಬೋದು, ಅಥವಾ ನಿಮ್ದು ಇವರು ನಿಮ್ಗೆ ಹಿಂದೆ ಪರಿಚಯ ಇದ್ದವರು ಇದ್ದಿರ್ಬೋದು. ಇವರು ತುಂಬಾ ದಿವಸಗಳಿಂದ ಕಾಯ್ತಿದ್ದಾರೆ ನಿಮ್ಗೆ ಒಂದು ಕ್ಲಾರಿಟಿ ಕೊಡ್ಬೇಕು ಅಥವಾ ಮಾತಾಡ್ಬೇಕು ಅಂತೇಳಿ. ತುಂಬಾ ದೂರದಿಂದ ಬರ್ತಿದ್ದಾರೆ ಇವರು, ತುಂಬಾ ದೂರದಿಂದ ಬಂದು ನಿಮ್ಮ ಹತ್ರ ಕ್ಷಮೆ ಕೇಳ್ಬೋದು. Pile number two. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you. ಇದ್ದೀರಾ? Welcome to pile number three. ಯಾರಿಗೆ ನೀವು ಚಾಯ್ಸ್ ಮಾಡಿದ್ದೀರಾ ನಿಮ್ ಜೀವನದಲ್ಲಿ? ಇಷ್ಟು ಕಾರ್ಡ್ ಬಂದಿದೆ, ತುಂಬಾ ಫಾಸ್ಟ್ ಎನರ್ಜಿ ಇದೆ ಇದು. ನೇಚರ್ ಕಾರ್ಡ್ ಒಂದು, flowers, death, high priestess, wow beautiful. ಇಲ್ಲಿ ಕಾರ್ಡ್ ನೋಡ್ತಿರ್ಬೋದು, ಒಂದು, ಎರಡು, ಮೂರು, ನಾಲ್ಕು, ಐದು ನೇಚರ್ ಕಾರ್ಡ್ ಬಂದಿದೆ. ಇವರು ಕೆಲವರು ಟ್ವಿನ್ ಫ್ಲೇಮ್ಸ್ ಇರ್ಬೋದು ನಿಮ್ದು. ಇವರು ವಾಪಸ್ ಬರ್ತಿದ್ದಾರೆ. ಇವರು ವಾಪಸ್ ಬಂದು ಇವರ ಜೀವನದಲ್ಲಿ ಒಂದು ಮೇಜರ್ ಎಂಡ್ ಆಗ್ತಿದೆ. ನಿಮ್ ಜೊತೆ ಒಂದು ಸೆಕೆಂಡ್ ಚಾನ್ಸ್ ತಗೊಳ್ಳಿಕ್ಕೆ ಬರ್ತಾರೆ, ಒಂದು ಹೊಸ ಬಿಗಿನಿಂಗ್ ಮಾಡ್ಬೇಕು ಅಂತೇಳಿ ನಿಮ್ಗೆ ಇಲ್ಲಿ ಆಫರ್ ಕೊಡ್ತಾರೆ. ನೀವು ಇವರು ಧರ್ಮಗುರು ಇರ್ಬೋದು ಅಥವಾ ನೀವಿರ್ಬೋದು, ನೀವು ತುಂಬಾ ಸ್ಪಿರಿಚುವಲ್ ಜರ್ನಿಯಲ್ಲಿ ಇದ್ದಿರ್ಬೋದು. ಸೊ ಇಲ್ಲಿ ಹೆರೋಫೆಂಟ್ ಬಂದಿದೆ, ಪ್ಲಸ್ ಹೈ ಪ್ರೀಸ್ಟ್ ಬಂದಿದೆ. ಅಂದ್ರೆ ಇವರು ನಿಮ್ಗಿಂತ ವಯಸ್ಸಲ್ಲಿ ದೊಡ್ಡವರು ಇರ್ಬೋದು ಬರ್ತಿರೋರು, ಅಥವಾ ಇಲ್ಲಿ ನೋಡ್ತಿರುವವರು. ನೀವು ನಿಮ್ ಪಾರ್ಟ್ನರ್, ನೀವು ನಿಮ್ಗೂ ಇವ್ರಿಗೂ ಏಜ್ ಗ್ಯಾಪ್ ತುಂಬಾನೇ ಇದೆ ಇಲ್ಲಿ. ಸೊ ಇವ್ರೊಂಥರ ನಿಮ್ಮ ಪಾರ್ಟ್ನರ್ ಏನಿದಾರ ತುಂಬಾ ಇವರು ಆ ತುಂಬಾ ಸೀಕ್ರೆಟ್ ಇವರು. ಸೊ ಬೇರೆಯವರಿಗೆ ದಾರಿ ತೋರಿಸ್ತಾ ಇದ್ದಿರ್ಬೋದು. ಇಲ್ಲಿ ಸ್ಪಿರಿಚುವಲ್ ಟೀಚರ್ ಇದ್ದಾರೆ. ಸೊ ಈಗ ನೀವು ನಿಮ್ ಜೀವನದಲ್ಲಿ ಒಂದು ಎಂಡ್ ಮಾಡ್ಕೊಂಡು ಇವರಿಗೆ ನಿಮ್ಮ ಈ spiritual journey, twin flame journey ಇರ್ಬೋದು ನೀವು, ಅಥವಾ ಸ್ಟಾರ್ ಸೀಡ್ಸ್ ಯಾರು ಬೇಕಾದ್ರೂ ಇದ್ದಿರ್ಬೋದು. ಈ ಜರ್ನಿ ಬಗ್ಗೆ ಆ ನೀವು ಅವರಿಗೆ ಹೇಳುವರಿದ್ದೀರಿ. ಅಂದ್ರೆ ಈ ಹಿಂದೆ ಈ ಹಿಂದೆ ನಿಮಗೂ ಅವರಿಗೂ ಒಂದು ನೀವು ನೋ ಕಾಂಟ್ಯಾಕ್ಟ್ ಅಥವಾ ಸಪ್ರೇಷನ್ ಅಲ್ಲಿ ಇದ್ದಿರ್ಬೋದು ಇಲ್ಲಿ. ಆ, ನಿಮ್ಗೂ ಅವರಿಗೆ ಇಲ್ಲಿ ಒಂದು ಅಂದ್ರೆ ಕಾಂಟ್ಯಾಕ್ಟ್ ಇಲ್ಲದೆ ಇದ್ದಿರ್ಬೋದು. ನೀವು ಕಾಂಟ್ಯಾಕ್ಟ್ ಆಗ್ತೀರಿ, ಅವ್ರಿಗೆ ಏನೋ ರಹಸ್ಯ ಹೇಳ್ಬೋದು ನೀವು. ಇಲ್ಲೊಂಥರ ಸೀಕ್ರೆಟ್ ನೀವು ರಿವೀಲ್ ಆಗ್ತದೆ. ನಿಮ್ದು ಇವ್ರದ್ದೊಂದು ಹೊಸ ಲೈಫ್ ಸ್ಟಾರ್ಟ್ ಆಗ್ತದೆ, life journey, spiritual journey start ಆಗ್ಬೋದು. ನಿಮ್ದು ಸೋಲ್ ಪರ್ಪಸ್ ಕಡೆ ನೀವು ಹೋಗ್ತೀರಿ, ತುಂಬಾನೇ ಫಾಸ್ಟ್ ಆಗಿ ಹೋಗೋರಿದ್ದೀರಿ. ನಿಮ್ಗೆ ಅಂದ್ರೆ ತುಂಬಾನೇ ಕೆಲವರಿಗೆ ಉ- ಉನ್ನತ ಹುದ್ದೆಗಳು ಸಿಗ್ಬೋದು ನಿಮ್ಗೆ. ಮೇಜರ್ ಚೇಂಜಸ್ ಇದೆ ಲೈಫ್ ಅಲ್ಲಿ. ಸಿಕ್ಸ್ ನೆಕ್ಸ್ಟ್ ಏನಿದೆ ಅಂತ ಹೇಳಿ ನೋಡುವ. ನೆಕ್ಸ್ಟ್ ಎನರ್ಜಿ ಇನ್ ಕೆಲವರಿಗೆ ಇಲ್ಲಿ ಚಾಯ್ಸ್ ಇತ್ತು ಅಂದ್ರೆ ಕನ್ಫ್ಯೂಷನ್, ಎರಡು ಚಾಯ್ಸ್ ನಿಮ್ಗೆ. ಕೆರಿಯರ್ ಸ್ಟಾರ್ಟ್ ಮಾಡ್ಲಿಕ್ಕೆ ಇದ್ದಿರ್ಬೋದು, ಅಂದ್ರೆ ನಿಮ್ಗೆ ತುಂಬಾ ಫೈನಾನ್ಸ್ಗೆ ಇಲ್ಲಿ ಫೈನಾನ್ಸ್ ಲಾಸ್ ಆಗಿರ್ಬೋದು ಅಥವಾ ನಿಮ್ಗೆ ಫೈನಾನ್ಸ್ ಸಿಗದೆ ಇದ್ದಿರ್ಬೋದು. ಸೊ ನೀವು ಈಗ ತುಂಬಾ ಕನ್ಫ್ಯೂಷನ್ ಇದ್ದೀರಿ, ಅಂದ್ರೆ ಯಾವ ಕಡೆ ಹೋಗ್ಬೋದು, ಮುಂದೇನ್ ಮಾಡೋದು ಅಂತ ಹೇಳಿ. ಇಲ್ಲಿ ಕೆಲವರಿಗೆ ಫೈನಾನ್ಸ್ ಲಾಸ್ ಆಗಿದೆ, ನಿಮ್ಗೆ ಕ್ಲಾರಿಟಿ ಇಲ್ಲದೆ ಇದ್ದಿರ್ಬೋದು. ಸೊ ಇಲ್ಲಿ ನಿಮ್ಗೆ ಒಬ್ರು ನಿಮ್ಗೆ ಬ್ಯಾಂಕ್ ಬ್ಯಾಂಕರ್ ಅಥವಾ ನಿಮ್ಗೆ ಲೋನ್ ವ್ಯವಸ್ಥೆ ಸಿಗ್ಬೋದು ಇಲ್ಲಿ ಕೆಲವರಿಗೆ. ಈಗ ಯಾರು ವಾಪಸ್ ಬರ್ತಿದ್ದಾರೆ? ಇಲ್ಲಿ ನಿಮ್ಮ ಹತ್ರ ಯಾರು ಕ್ಷಮೆ ಕೇಳಿಗೆ ಬರ್ತಾರೆ ಅಂತ ಹೇಳಿದ್ರೆ, ಇವ್ರು ನಿಮ್ಗೆ ಬೆನ್ನ ಹಿಂದೆ ಮೋಸ ಮಾಡಿದ ವ್ಯಕ್ತಿ ಇವರು. ನಿಮ್ಗೆ ತುಂಬಾ ಅಂದ್ರೆ ಹಾರ್ಟ್ ಬ್ರೇಕ್ ಆಗಿದೆ ಇವರಿಂದಾಗಿ, ಸಪರೇಷನ್ ಅಲ್ಲಿ ಇದ್ದಿರ್ಬೋದು, ಅಥವಾ ಇವರು ಥರ್ಡ್ ಪಾರ್ಟಿ ನಿಮ್ಗೆ, ಇವರು ಥರ್ಡ್ ಪಾರ್ಟಿ ಪರ್ಸನ್, ಇವರು ನಿಮ್ ಲೈಫ್ ಅಲ್ಲಿ ಥರ್ಡ್ ಪಾರ್ಟಿ. ಇವ್ರು ಬಂದು ವಾಪಸ್ ಬಂದು ನಿಮ್ಮಲ್ಲಿ ಕ್ಷಮೆ ಕೇಳ್ತಿದ್ದಾರೆ ಅಂದ್ರೆ ಇವರೊಂದು ಇವರ ಲೈಫ್ ಒಂಥರ ಚೇಂಜಸ್ ಆಗಿದೆ ಈಗ. ಮೊದ್ಲು ಹೇಗಿದ್ರ ಹಾಗಿಲ್ಲ, ಅವರಿಗೀಗ ಅವ್ರ ತಪ್ಪಿನ ಅರಿವಾಗಿರ್ಬೋದು, ತುಂಬಾ ಪಶ್ಚಾತ್ತಾಪ ಪಡ್ತಾ ಇದ್ದಿರ್ಬೋದು ಈಗ ಅವರು. ಸೊ ಇವ್ರಿಗೆ ತುಂಬಾ ಅಂದ್ರೆ ಆ, ನಿ- ನಿಮ್ಮ ಹತ್ರ ಅವರು ಮಾತಾಡಿರೋ ಬಗ್ಗೆ ಆಗ್ಲಿ ಅಥವಾ ಅವರ ಅವರ ಯೋಚನೆ ಬಗ್ಗೆ ಆಗ್ಲಿ ಅವರಿಗೆ ತುಂಬಾ ನೋವಿದೆ. ಸೊ ತುಂಬಾನೇ ಈಗ ಫ್ರಸ್ಟ್ರೇಷನ್ ಎದ್ದಿರ್ಬೋದು ಅವರು. ಸೊ ನಿಮ್ಮ ಹತ್ರ ಕ್ಷಮೆ ಕೇಳ್ಬೇಕು ಅಂತ ಬರ್ತಿದ್ದಾರೆ ಇವರು. ಪೈಲ್ ನಂಬರ್ ತ್ರೀ, ಎಲ್ರಿಗೂ ಅಲ್ಲ, ಕೆಲವರಿಗೆ. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you.